ಮಕ್ಕಳಿಗೆ ಸ್ಕಿನ್ ಅಲರ್ಜಿ ಆದ್ರೆ ಪೋಷಕರಿಗೆ ತುಂಬಾ ಭಯ ಆಗುತ್ತೆ. ಆದ್ರೆ ಇವತ್ತು ನಾವು ಅದನ್ನ ಹೇಗೆ ನಿವಾರಿಸಬಹುದು ಅನ್ನುವಂತಹ ಮಾಹಿತಿಯನ್ನ ನಿಮ್ಗೆ ಕೊಡ್ತಾ ಇದ್ದೀವಿ. ನಿಮ್ಮ ಮಗುವಿಗೆ ಸ್ಕಿನ್ ಅಲರ್ಜಿ ಆಗ್ತಾ ಇದ್ರೆ ನೀವು ಡೈರಿಯನ್ನ ಮೇಂಟೈನ್ ಮಾಡಿ. ಅದರಲ್ಲಿ ಮಗುವಿನ ಆಹಾರ, ಮಗುವಿನ ದಿನಚರಿ ಮುಂತಾದನ್ನ ರೆಕಾರ್ಡ್ ಮಾಡಿ. ಇದರಿಂದಾಗಿ ಮಗುವಿಗೆ ಯಾವಾಗ ಹೇಗೆ ಅಲರ್ಜಿ ಆಗುತ್ತೆ ಅನ್ನುವಂತಹ ಮಾಹಿತಿ ನಿಮಗೆ ಸಿಗುತ್ತೆ. ಇನ್ನು ಸರಿಯಾಗಿರುವಂತಹ ಸ್ಕಿನ್ ಕೇರ್ ರೊಟೀನ್ ಅನ್ನ ಫಾಲೋ ಮಾಡಿ. ರೂಲ್ ಆಫ್ ತ್ರೀ ಅನ್ನ ಫಾಲೋ ಮಾಡಿ. ಅಂದ್ರೆ ಆದಷ್ಟು ಬೇಗ ಸ್ನಾನ ಮಾಡಿಸಿ, ಹಾಗೆ ದಿನಕ್ಕೆ ಮೂರು ಬಾರಿ ಮಾಯಿಶ್ಚರೈಸರ್ ನ ಅಪ್ಲೈ ಮಾಡಿ. ಇನ್ನು ರ್ಯಾಷಸ್, ಇಚ್ಚಿನೆಸ್ ಅನ್ನ ಕಡಿಮೆ ಮಾಡೋದಕ್ಕಾಗಿ ಮೈಲ್ಡ್ ಆಗಿರುವಂತಹ ಶಾಂಪೂ, ಸೋಪ್ ಗಳನ್ನ ಬಳಕೆ ಮಾಡಿ. ಸ್ನಾನ ಮಾಡಿಸೋದಕ್ಕಿಂತ ಮುಂಚೆ ಆಲಿವ್ ಆಯಿಲ್ ಅಥವಾ ಕೊಬ್ಬರಿ ಎಣ್ಣೆಯಂತಹ ಎಣ್ಣೆಯನ್ನ ಮಗುವಿನ ದೇಹಕ್ಕೆ ಹಚ್ಚಿ. ಇದರಿಂದಾಗಿ ದೇಹ ಹೈಡ್ರೇಟ್ ಆಗಿರುತ್ತೆ. ನಿಮ್ಮ ಮಗು ಚಿಕ್ಕದಾಗಿದ್ರೆ ಡೈಪರ್ ಬದಲಾಯಿಸೋದ್ರಿಂದ ಹಿಡಿದು ಬೇರೆ ಎಲ್ಲಾ ಕೆಲಸಗಳನ್ನ ಮಾಡ್ಬೇಕಾದ್ರೆ ಹೈಜೀನ್ ಅನ್ನ ಮೇಂಟೈನ್ ಮಾಡಿ. ಇದರಿಂದಾಗಿ ಸೋಂಕಾಗೋದನ್ನ ನೀವು ತಪ್ಪಿಸಬಹುದು. ಇನ್ನು ಮಕ್ಕಳು ಶಾಲೆಗೆ ಹೋಗೋದಾದ್ರೆ ಅಲ್ಲಿ ಕೂಡ ಅಲರ್ಜಿ ಆಗುವ ಸಾಧ್ಯತೆ ಇದೆ. ನಿಮ್ಮ ಮಗು ಶಾಲೆಗೆ ಹೋಗ್ತಾ ಇದ್ರೆ ಶಾಲೆಯಲ್ಲಿ ಕೂಡ ಅಲರ್ಜಿ ಆಗುವ ಸಾಧ್ಯತೆ ಇರುತ್ತೆ. ಹಾಗಾಗಿ ಶಾಲೆಯಲ್ಲಿ ಈ ಬಗ್ಗೆ ಮೊದಲೇ ತಿಳಿಸಿ. ಹಾಗೆ ಅಲರ್ಜಿ ಆದಾಗ ಬಳಸಬೇಕಾಗಿರುವಂತಹ ಔಷಧಗಳು ಹಾಗೆ ಮುಂಜಾಗ್ರತೆ ಕ್ರಮಗಳನ್ನ ಕೂಡ ತಿಳಿಸಿ. ಇನ್ನು ಅಲರ್ಜಿಯನ್ನ ತಪ್ಪಿಸೋದಕ್ಕಾಗಿ ನೀವು ವಿಶೇಷ ಕಾಳಜಿಯನ್ನ ವಹಿಸಬೇಕಾಗತ್ತೆ. ಸಾಫ್ಟ್ ಟಾಯ್ಸ್ ಇರಬಹುದು ಅಥವಾ ಧೂಳಿಗೆ ಮಗುವನ್ನ ಒಡ್ಡೋದಿರಬಹುದು ಅಥವಾ ಮುಂತಾದ ಪ್ರಚೋದಕಗಳಿಂದ ಮಗುವನ್ನ ದೂರ ಇಡಿ. ವಿಶೇಷವಾಗಿ ಎರಡು ವರ್ಷಕ್ಕಿಂತ ಮೇಲ್ಪಟ್ಟ ಮಗುವಿನ ಚರ್ಮದ ರಕ್ಷಣೆಗಾಗಿ ನೀವು ಸನ್ಸ್ಕ್ರೀನ್ ಅನ್ನ ಬಳಸಿ. ಇದರಿಂದಾಗಿ ಯು ವಿ ರೇಸ್ ಇಂದ ನಿಮ್ಮ ಮಗುವಿನ ಚರ್ಮವನ್ನ ನೀವು ರಕ್ಷಿಸಬಹುದು. ಈ ರೀತಿಯ ಅನೇಕ ಕಾಳಜಿಗಳನ್ನ ನೀವು ತಗೊಳ್ಳೋದ್ರಿಂದಾಗಿ ಮಗುವಿನ ಚರ್ಮವನ್ನ ರಕ್ಷಿಸಬಹುದು. ಯಾವುದೇ ಅನುಮಾನಗಳಿದ್ರೆ ಅಥವಾ ಯಾವುದೇ ಪ್ರಾಡಕ್ಟ್ ಗಳನ್ನ ಬಳಸೋದಕ್ಕಿಂತ ಮುಂಚೆ ನಿಮ್ಮ ವೈದ್ಯರನ್ನ ನೀವು ಸಂಪರ್ಕಿಸಿ. ಈ ರೀತಿಯ ಹೆಚ್ಚಿನ ಮಾಹಿತಿಗಳಿಗಾಗಿ Happiest Health Kannada website ಅನ್ನ ನೋಡಿ.